ನಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಮಹಾರಾಷ್ಟ್ರ ಮೂಲದ ಒಂದು ರಾಮಗಿರಿ ಬಾಬಾ, ರಾಮಗಿರಿ ಸ್ವಾಮೀಜಿ ಅನ್ನೋರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಬಗ್ಗೆ ಒಂದು ಅವಹೇಳನ ಹೇಳಿಕೆ ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಪ್ರತಿಭಟನೆಯಾಗಿ ನಾವು ಇಲ್ಲಿ ಬಂದಿದ್ದೀವಿ. ನಮ್ಮ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ, ಇದೇ ತರ ನಮ್ಮ ದೇಶದ ಗೃಹ ಮಂತ್ರಿ ಮತ್ತು ದೇಶದ ಪ್ರಧಾನ ಮಂತ್ರಿಯಿಂದ ನಾವು ಒಂದು ವಿನಂತಿ ಮನವಿ ಮಾಡೋದೇನಂದ್ರೆ, ಈ ರೀತಿ ಯಾರೇ ಹೇಳಿಕೆ ಕೊಳ್ಳಿ, ಯಾವ ಧರ್ಮದ ವಿರುದ್ಧ ಆಗ್ಲಿ, ಯಾವ ಸಮಾಜದ ವಿರುದ್ಧ ಆಗ್ಲಿ, ಯಾವ ಧರ್ಮ ಗುರುಗಳ ವಿರುದ್ಧ ಆಗ್ಲಿ, ಈ ರೀತಿ ಅವಹೇಳನಕ್ಕೆ ಯಾರೇ ಹೇಳಿಕೆ ಕೊಟ್ರೆ ಅವರ ವಿರುದ್ಧ ಕಠಿಣ ಕ್ರಮ ತಗೋಬೇಕು, ಒಂದು ಕಠಿಣ ಕಾನೂನು ಬರಬೇಕಾಗಿ ಒಂದು ಮನವಿ ಮಾಡುತ್ತಾ ಇಲ್ಲಿ ನಾವು ಬಂದಿದ್ದೀವಿ. ನಾವು ನಮ್ಮ ತಂದೆ ತಾಯಿ ಬಗ್ಗೆ ಏನಾದ್ರು ಹೇಳಿದ್ರೆ ಸಹಿಸಬಹುದು, ಆದ್ರೆ ನಮ್ಮ ನಬಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಯಾರು ಏನು ಹೇಳಿದರೆ ನಾವು ಅದನ್ನು ಸಹಿಸೋಕೆ ಸಾಧ್ಯವಿಲ್ಲ. ನಾವು ನಮ್ಮ ಜೀವಕ್ಕಿಂತ ಹೆಚ್ಚಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಪ್ರೀತಿ ಮಾಡುತ್ತೀವಿ. ಅವ್ರಿಗೋಸ್ಕರ ನಾವು ನಮ್ಮ ಎಲ್ಲಾ ಜೀವನ, ನಮ್ಮ ಎಲ್ಲಾ ಸಂಪತ್ತನ್ನು ನಾವು ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ರೀತಿ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಒಂದು ಅವಹೇಳನ ಹೇಳಿಕೆ ಕೊಟ್ಟಿದ್ದಾಗಿ ಅದರ ವಿರುದ್ಧ ನಮ್ಮ ಎಲ್ಲಾ ನಂಬಿಕೆಗೆ ಒಂದು ಧಕ್ಕೆ ಬಂದಿದೆ. ನಾವು ಬಹಳ ಮನಸ್ಥಿತಿಯಲ್ಲಿ ನಾವು ಇದ್ದಿದ್ದೀವಿ. ನಾವು ನಮ್ಮ ಸಂಕಟವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ತರ ನಮಗೆ ಸಂಕಟ ಒಂದಾಗಿದೆ. ನಮ್ಮ ಭಾರತದಲ್ಲಿ ಏನಾಗ್ತಿದೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಈ ರೀತಿ ಹೇಳಲಾಗುತ್ತೆ ಅಂದ್ರೆ ನಮಗೆ ನಂಬಿಕೆ ಮಾಡ್ಲಿಕ್ಕೆ ಆಗ್ತಿಲ್ಲ. ನಮ್ದ ಒಂದು ಧಾರ್ಮಿಕ ಒಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಈ ರೀತಿ ಹೇಳಿದ್ದು ನಮಗೆ ಯಾವ ರೀತಿ ಸಹಿಸೋಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಾವು ಮೊಟ್ಟ ಮೊದಲಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರ ವತಿಯಿಂದ ಮತ್ತೆ ನಮ್ಮ ದೇಶದ ಗೃಹ ಮಂತ್ರಿ, ಪ್ರಧಾನ ಮಂತ್ರಿ ಅವರಿಗೆ ನಾವು ಬೇಡಿಕೊಳ್ಳೋದೇನಂದ್ರೆ, ಒಂದು ಕಠಿಣ ಒಂದು ಕಾನೂನು ಮಾಡಬೇಕು. ಯಾವುದೇ ಧರ್ಮ, ಯಾವುದೇ ನಾವು ಧರ್ಮದ ವಿರುದ್ಧ, ಧರ್ಮ ಗುರುಗಳ ವಿರುದ್ಧ ಹೇಳಿಕೆ ಈ ತರ ಕೊಟ್ರೆ ಒಂದು ಕಠಿಣ ಕ್ರಮ ತಗೋಬೇಕು. ರಾಮಗಿರಿ ಸ್ವಾಮೀಜಿ ಅಂತ ಏನ್ ಹೇಳಿದಾರಲ್ಲ, ನಾನು ಅನಿಸುತ್ತಂತೇನೆ ಅವರು ಹಕೀಕತ್ನಲ್ಲಿ ಅವರು ಸ್ವಾಮೀಜಿ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಒಳ್ಳೆ ಸ್ವಾಮೀಜಿ ಆದ್ರೆ ಈ ತರ ಹೇಳಿಕೆ ಕೊಡೋಕ್ ಸಾಧ್ಯನೇ ಇಲ್ಲ. ಒಂದು ಸ್ವಾಮಿ ಆಗ್ಲಿ, ಗುರು ಆಗ್ಲಿ, ಮಠದ ಒಂದು ಮಠಾಧೀಶರಾಗ್ಲಿ, ಯಾವುದೇ ಧರ್ಮ ಬಗ್ಗೆ ಅವಹೇಳನಕ್ಕೆ ಹೇಳೋ ಸಾಧ್ಯನೇ ಇಲ್ಲ. ಈ ರೀತಿ ಹೇಳುವವರು ಅವ್ರ ಸ್ವಾಮೀಜಿ ಅಲ್ಲ, ಅವರ ಸ್ವಾಮೀಜಿ ಅವರ ಹೆಸರ ಮೇಲೆ ಒಂದು ಕಳಂಕ ಅಂತ ನಾನು ಹೇಳಕ್ಕೆ ಬಯಸುತ್ತೇನೆ. ಈ ರೀತಿ ಅವ್ರು ಏನ್ ಹೇಳಿದ್ದಾರೆ ಅದನ್ನ ನಾವು ವಿರೋಧಿಸ್ತೀವಿ. ನಾವು ಸರ್ಕಾರ ಮತ್ತು ರಾಷ್ಟ್ರಪತಿಯಿಂದ ನಾವು ಒಂದು ವಿನಂತಿ ಮಾಡುತ್ತೀವಿ. ಇದೇ ತರ ನಾನು ಮತ್ತೊಂದು ವಿನಂತಿ ಈ ಪ್ರತಿಭಟನೆಯಿಂದ ಏನಂದ್ರೆ, ನಮ್ಮ ಬಹುಸಂಖ್ಯಾತ, ನಾವು ಅಲ್ಪಸಂಖ್ಯಾತರು, ಮುಸ್ಲಿಂ ಸಮಾಜದವರು ಅಲ್ಪಸಂಖ್ಯಾತರು, ಬಹುಸಂಖ್ಯಾತ ಹಿಂದೂಗಳು ನಮ್ಮ ಅವರು ಬಾಂಧವರು. ನಾವು ಬೇಡಿಕೋನೇಂದೇನಂದ್ರೆ, ಈ ತರ ಏನು ನಮ್ಮ ಮೇಲೆ ಒಂದು ಇದಾದ್ರೆ ಆವಾಗ ನೀವು ಕೂಡ ನಮ್ಮ ಜೊತೆಯಲ್ಲಿ ನಿಂದಿರಬೇಕು. ನಮ್ಮ ಪ್ರವಾದಿ ಬಗ್ಗೆ, ಹುಜೂರೆ ಪಾಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಅವಹೇಳನಕ್ಕೆ ಹೇಳಿದಾಗ ನಮ್ಮ ಹಿಂದೂ ಭಾಯಿಗಳು, ಹಿಂದೂ ಬಾಂಧವರು ಕೂಡ ನಮ್ಮ ಜೊತೆಯಲ್ಲಿ ನಿಂತು ಈ ಪ್ರತಿಭಟನೆಯಲ್ಲಿ ಕೈ ಜೋಡಿಸಬೇಕಾಗಿ ನಾನು ವಿನಂತಿ ಮಾಡುತ್ತೇನೆ. ಯಾಕಂದ್ರೆ ನಾವು ಎಲ್ಲರೂ ಭಾರತೀಯರು. ಯಾವುದೇ ಒಂದು ಕ್ರೈಸ್ತರ ವಿರುದ್ಧ ಆಗಲಿ, ಯಾರಾದೊಂದು ಜೈನ ವಿರುದ್ಧ ಆಗಲಿ, ಬುದ್ಧ ವಿರುದ್ಧ ಆಗಲಿ, ಏನೇ ಅವಹೇಳನಕ್ಕಾದ್ರೆ ನಾವು ಮುಸ್ಲಿಂ ಸಮುದಾಯರು ಮುಂದೆ ಬಂದು ನಿಂತೀವಿ ಅಂತ ಹೇಳುತ್ತೆ ನಾನು ಬಯಸುತ್ತೇನೆ. ನಾವು ಎಲ್ಲ ಸಮುದಾಯದ ಜೊತೆಗೆ ಯಾವಾಗ್ಲೂ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ಎಲ್ಲರೂ ಜೊತೆ ಕೊಡ್ಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಅಂತ ನಾವು ಹೇಳಿ ಬಯಸುತ್ತೇನೆ. ಇದೇ ರೀತಿ ಇವಾಗ ನಾವು ಏನೈತಲ್ಲ, ರಾಜ್ಯದ ಮುಖ್ಯಮಂತ್ರಿ ಮತ್ತು ಪ್ರಧಾನಮಂತ್ರಿ, ರಾಷ್ಟ್ರಪತಿಯವರಿಂದ ವಿನಂತಿ, ಈ ಒಂದು ಕಠಿಣವಾದ ಕಾನೂನು ಬರಬೇಕು. ಯಾರು ಇನ್ನು ಮುಂದೆ ಈ ತರ ಹೇಳಿಕೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಭಾರತದಲ್ಲಿ ನೂರಾರು ಸಾವಿರಾರು ಮದರ್ಸೆಗಳಿದ್ದಾವೆ, ಸಾವಿರಾರು ನಮ್ಮ ಖಾನ್ಕಾಗಳು ಇದ್ದಾವೆ, ಸಾವಿರಾರು ಲಕ್ಷಾಂತರ ಮಸೀದಿಗಳು ಇದ್ದಾವೆ. ಆದ್ರೆ ಇವತ್ತಿನ ಒಂದು ಉದಾಹರಣೆ ಸಿಗಲ್ಲ, ಒಂದೇ ಒಂದು ಉದಾಹರಣೆ ಸಿಗಲ್ಲ. ಯಾವುದೇ ಮಸ್ಜಿದಿಂದ ಈ ತರ ಹೇಳಿಕೆ ಕೊಳ್ಳಾಗಿದೆ, ಯಾವುದೇ ಮೌಲಾನ ಈ ತರ ಹೇಳಿಕೆ ಕೊಳ್ಳಾಗಿದ್ದಾರೆ, ಬೇರೆ ಧರ್ಮದವರ ಬಗ್ಗೆ ಒಂದು ಉದಾಹರಣೆ ಕೂಡ ಸಿಗುವುದಿಲ್ಲ. ಇದು ಯಾಕಂದ್ರೆ ಈ ಪ್ರಧಾನ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನ ನಾವು ಪಾಲಿಸ್ತಿದ್ದೀವಿ. ಇದೇ ತರ ಬೇರೆಯವರು ಕೂಡ ಪಾಲಿಸಬೇಕಾಗಿ ವಿನಂತಿ.